ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನಾವಿಂದು kalaburagi ನಗರದಲ್ಲಿ ಇದ್ದೀವಿ.
ಈಗ ಅಲ್ಲಮಪ್ರಭು ಪಾಟೀಲ್ ಅವರು ಮಾತಾಡೋಕ್ಕಿಂತ ಮುಂಚಿತವಾಗಿ ಮತ್ತೊಮ್ಮೆ ನಾನು ನಮ್ಮ ಸಮಿತಿ ಪರವಾಗಿ ಈಗಾಗಲೇ ಆಲಂ ಮಜರ್ ಆಲಂ ಖಾನ್ ಅವರು ಎಲ್ಲ ಧನ್ಯವಾದ ಹೇಳಿದ್ದಾರೆ.
kalaburagi ನಗರ ಸಂಪೂರ್ಣವಾಗಿ ಬಂದ್ ಮಾಡಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಕಾರಣ ಅಮಿತ್ ಶಾ ಅವರನ್ನು ವಜಾಗೊಳಿಸಬೇಕು ಅಂತ ಹೇಳಿ ಇಡೀ ಸಂಘಟನೆಗಳು, ವಿವಿಧ ಸಂಘಟನೆಯ ಮುಖಂಡರು, ಇಲ್ಲಿ ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಸೇರ್ಕೊಂಡು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಇಲ್ಲಿರ್ತಕ್ಕಂಥ ಎಲ್ಲ ಟ್ರೇಡರ್ಸ್, ಅದು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಅಡತ ಸಂಘ ಇರ್ಬೋದು, ಮುನಿಮ್ ಸಂಘ.
ಈ ನಮ್ಮೊಂದಿಗೆ ಮುಖಂಡರು ಇದ್ದಾರೆ, ಮಾತಾಡೋಣ ಬನ್ನಿ. ಮೇಡಮ್, ಯಾಕೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರಿ? ಈ ಪ್ರತಿಭಟನೆ ಕಾರಣ ಏನು?
ಇವತ್ತಿನ ದಿವಸ ಇಡೀ ಗುಲ್ಬರ್ಗನೇ ಒಂದು ಬಂದ್ ಕರೆ ನೀಡಿದೆ. ಯಾಕಂದ್ರೆ ಜನರೇ ಸ್ವ ಇಚ್ಛೆದಿಂದ ಗುಲ್ಬರ್ಗ ಅಲ್ಲಿದ್ದಲ್ಲೇ ಎಲ್ಲ ಸ್ಲಮ್ಗಳಾಗಿರ್ಬೋದು, ವಾರ್ಡ್ಗಳಲ್ಲಿ ಜನರೇ ತಮ್ಮ ಸ್ವಂತ ಇಚ್ಛೆದಿಂದನೇ ಇವತ್ತು ಗುಲ್ಬರ್ಗ ಬಂದ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಜನರೇ ಒಂದು ತಮ್ಮ ಅಧಿಕಾರನ ವಹಿಸ್ಕೊಂಡಿದ್ದಾರೆ. ಯಾಕಂದ್ರೆ ಯಾರಿಗೆ ಅನ್ಯಾಯ, ಯಾರಿಗೆ ಅವಮಾನ ಆಗಿದೆ ಅಂದ್ರೆ ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮಗೆ ಕಾನೂನಂತ ಕೊಟ್ಟಂತ ಬಾಬಾ ಸಾಹೇಬ್ ambedkar ಅವರಿಗೆ ambedkar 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 ಹುಟ್ಟ ಹುಟ್ಟೋದಕ್ಕಿಂತ ಮುಂಚೆನೂ ambedkar ಅಂತೀವಿ, ನಾವು ಸಾಯೋವರೆಗೂ ambedkar ಅಂತೀವಿ. ಅದನ್ನ ಅವಮಾನ ಮಾಡಿದಂತ ಕೇಂದ್ರ ಗೃಹ ಮಂತ್ರಿಯಾದ amit shah ಅವರನ್ನ ವಜಾಗೊಳಿಸ್ಬೇಕು, ಹಾಗೆ ತಡಿಪಾರ್ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಇಡೀ kalaburgiನೇ ಬಂದ್ ಮಾಡಿರೋಂಥದ್ದು. ಇದರಲ್ಲಿ ಹೆಚ್ಚಾನೆಚ್ಚಾಗಿ ಮಹಿಳೆಯರು ಭಾಗವಹಿಸಿತ್ತು. ಯಾಕಂದ್ರೆ ಇವತ್ತು ಎಲ್ಲರೂ ನಾವು ಒಂದೇ ಜಾಗದಲ್ಲಿ ನಿಂತು ಮಾತಾಡ್ತಿದ್ವಿ ಅಂದ್ರೆ ಅದಕ್ಕೆ ambedkar ಅವರೇ ಕಾರಣ, ಆ ಹೆಸರೇ ಕಾರಣ. ambedkar ಅಂದ್ರೆ ಸಾಕು, ambedkar ಅಂದ್ರೆ ಜ್ಞಾನ, ಶಿಕ್ಷಣ, ನಮ್ ಉಸಿರೇ ambedkar. ಅದನ್ನ ಕಸ್ಕೋಕ ಅವರು ಯಾರಿಂದನೂ ಸಾಧ್ಯ ಇಲ್ಲ, ಹಿಂದೂ ಯಾರು ಹುಟ್ಟಕ್ ಸಾಧ್ಯ ಇಲ್ಲ, ಮುಂದೂ ಹುಟ್ಟಕ್ ನಾವು ಬಿಡೋದೇ ಇಲ್ಲ. ಒಂದ್ ವೇಳೆ ಅವ್ರು amit shah ಅವರು ತಮ್ಮ ಮಂತ್ರಿ ಪದವಿಯಲ್ಲಿ ಮುಂದುವರೆದ್ರ ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದಂತೇಳಿ ಇವತ್ತು ಗುಲ್ಬರ್ಗ ಬಂದ್ನ ಆ ಒಂದು ಶಾಂತಿಯುತ ರೀತಿಯಲ್ಲಿ ಬಂದ್ನ ಮಾಡಿದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಏನಾದ್ರೂ ಅವ್ರ ಮಂತ್ರಿ ಪದವಿಗೆ ವಜಾ ಮಾಡಲಿಲ್ಲ ನರೇಂದ್ರ ಮೋದಿ ಅವರೇ, ನಾವು ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ. ಸುಮ್ಮನೆ ಕೂಡ ಮಂದಿ ಅಲ್ಲ, ಬಾಯಿಲೆ ಹೇಳೋದಲ್ಲ. ನೀವು ಅಂದು ತೋರಿಸಿದಿರ, ಇಷ್ಟು ದಿನ ಹಿಂದ್ಗಡೆ ಮಾತಾಡ್ತಿದ್ರಿ, ಈಗ ಮುಂದ್ಗಡೆ ಮಾತಾಡ್ತಿದ್ರಿ. ಆ ಮುಂದ್ಗಡೆ ಮಾತಾಡಕ ಕೊಟ್ಟಿರೋಂಥ ಬಾಬಾ ಸಾಹೇಬ್ ಸಂವಿಧಾನ ಕೊಟ್ಟಿರೋಂಥವ್ರಿಗೆ ಅವಮಾನ ಮಾಡ್ತಾ ಇದೀರ ಅಂದ್ಮೇಲೆ ಚಾ ಮಾರ ಮನುಷ್ಯ ಇವತ್ತು ದೇಶ ಆಳ್ತಾ ಇದ್ದಾನಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಮೋದಿ, ನೀವ್ ಇಷ್ಟು ದಿನ ಸುಮ್ ಕುಂತಿದ್ರಂದ್ರೆ ಇನ್ನೂ ಸುಮ್ ಕೂಡ್ಬೇಡ್ರಿ. ನಿಮ್ಮ ಆಳ್ವಿಕೆಯಲ್ಲಿ ಅವ್ರನ್ನ ವಜಾ ಮಾಡ್ಲೇಬೇಕು. ಇಲ್ಲಾದ್ರನ್ನ ನಿಮ್ಮನ್ನ ನಾವು ಹೇಗ ಹಠ ಹಠ ತೆಗಿಬೇಕು ಅಲ್ಲಿ ಅಂತ ನಮ್ಗೆ ಗೊತ್ತಿದೆ. ನಮ್ಮ ಹಕ್ಕನ್ನ ನಾವು ಚಲಾಯಿಸ್ತೀವಿ, ಬಿಡೋದಿಲ್ಲ. ಈ ಹೋರಾಟ ಇಲ್ಲಿಗೆ ನಿಂದ್ರೋದಿಲ್ಲ.
ಭಾರತ ದೇಶದ ಶಕ್ತಿ, ಭಾರತ ದೇಶದ ಉಸಿರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅನ್ನೋದು ಹೆಸರಲ್ಲ, ಈ ದೇಶದ ಉಸಿರು. ಯಾಕಂತಂದ್ರೆ ಇವತ್ತು ಬಾಬಾ ಸಾಹೇಬ್ರು ಸಂವಿಧಾನ ಬರೆಯದೇ ಇದ್ದಿದ್ರೆ ಬಾಬಾ ಸಾಹೇಬ್ರು ತಮ್ಮ ಇಡೀ ವೈಯಕ್ತಿಕ ಬದುಕನ್ನ ಆ, ತ್ಯಾಗ ಮಾಡಿ ಇವತ್ತೇನು ಸಂವಿಧಾನಕ್ಕೆ ಸಮರ್ಪಣೆ ಮಾಡದೆ ಹೋಗಿದ್ದಿದ್ರೆ ನಾವೆಲ್ಲ ಮನುಸ್ಮೃತಿ ಕಾಲದಲ್ಲಿ ಬದುಕಬೇಕಾಗ್ತಿತ್ತು. ಮನುಸ್ಮೃತಿ ಏನ್ ಹೇಳ್ತದೆ? ವರ್ಣ ಸಿಸ್ಟಮ್ ಹೇಳ್ತದೆ. ಅಮಿತ್ ಶಾ ಅವರ ಉದ್ದೇಶ ಸಂವಿಧಾನವನ್ನ ಬದಲಾವಣೆ ಮಾಡಿ ಮನುಸ್ಮೃತಿಯನ್ನ ಜಾರಿಗೆ ತರ್ಬೇಕಂತಕ್ಕಂಥ ಮನಸ್ಥಿತಿ. ಹಾಗಾಗಿ ಅಂಬೇಡ್ಕರನ ಹೆಸರು ಅವ್ರಿಗೆ ಇನ್ನೂ ಕೂಡ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಸಂಸತ್ತಿನಲ್ಲಿ ಏನು ಗಡೀಪಾರ ಆಗ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಆ, ಗೃಹ ಮಂತ್ರಿ ಆಗಿರೋದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಸಂವಿಧಾನ. ಇವತ್ತು ಗಡೀಪಾರ ಆಗಿರೋ ವ್ಯಕ್ತಿ ಇಷ್ಟು ಕೇವಲವಾಗಿ ಆ, ಮಾತಾಡಿದನಂತಂದ್ರೆ ಈ ಮಾತನ್ನ ಆ, ಪರಿಗಣಿಸಿ ಮೋದಿ ಸರ್ಕಾರ ಅವರನ್ನ ಕೂಡ್ಲೆ ಗಡೀಪಾರು ಮಾಡ್ಬೇಕು ಮತ್ತೆ ಗೃಹ ಮಂತ್ರಿ ಸ್ಥಾನದಿಂದ ವಜಾ ಮಾಡ್ಬೇಕು ಅಂತ ಹೇಳಿ ಇವತ್ತು kalaburagi ಬಂದ್ ಮಾಡಿದೀವಿ. ಇದು ಎಲ್ಲಾ ಸಮುದಾಯಗಳು ಸೇರ್ ಮಾಡ್ತಕ್ಕಂಥ ಒಂದು ಬೃಹತ್ ಪ್ರಮಾಣದ ಹೋರಾಟ. ಇಲ್ಲಿ ಬುದ್ಧ, ಬಸವ, ಬಾಬಾ ಸಾಹೇಬ್ ಎಲ್ಲ ಆ, ಅನುಯಾಯಿಗಳು ಸೇರ್ಕೊಂಡು ಬೃಹತ್ ಪ್ರಮಾಣದಲ್ಲಿ kalaburgiಯನ್ನ ಯಶಸ್ವಿಯಾಗಿ ಬಂದ್ ಮಾಡಿದೀವಿ. ಈ ಎಚ್ಚರಿಕೆಯನ್ನ ಅವ್ರು ತಗೊಂಡು ಆ, ಬೇಗ ಒಂದು ಕ್ರಮ ಕೈಗೊಳ್ಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕ ಕೂಡ ಬಂದ್ ಮಾಡ್ತೀವಿ, ಭಾರತ ಕೂಡ ಬಂದ್ ಮಾಡ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಇವತ್ತು ನೀಡಿದ್ವಿ.
ಎಷ್ಟು ಸುಮಾರು ಎಷ್ಟು ಜನ ಸೇರಿದ್ರು ಮೇಡಮ್ ಹೋರಾಟದಲ್ಲಿ?
ಇಡೀ kalaburagi ಎಲ್ಲಾ ರಿಂಗ್ ರೋಡ್ಗಳನ್ನ ನಾವು ಬಂದ್ ಮಾಡಿದೀವಿ. ಖರ್ಗೆ ಪೆಟ್ರೋಲ್ ಬಂಕ್ ಆಗಿರ್ಬೋದು, ಹುಮ್ನಾಬಾದ್ ರಿಂಗ್ ರೋಡ್ ಆಗಿರ್ಬೋದು, ಚೆಕ್ ಪೋಸ್ಟ್ ಆಗಿರ್ಬೋದು, ಹೀರಾಪುರ್ ಕ್ರಾಸ್ ಆಗಿರ್ಬೋದು, ಪ್ರತಿ ಸರ್ಕಲ್ಗಳು ಕೂಡ ಬಂದ್ ಮಾಡಿ ಪ್ರತಿ ಹಳ್ಳಿಗಳಿಂದ ಜನ ಸಾವಿರಾರು ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತರಾಗಿ ತಾವಾಗಿ ತಾವೇ ಆ ವಾಹನಗಳನ್ನ ಮಾಡ್ಕೊಂಡು ಇಡೀ kalaburagi ಬಂದ್ ಮಾಡಿದ್ದಾರೆ. kalaburagi ಆ, ಸುಮಾರು ಒಂದು ಹತ್ತು ಲಕ್ಷ ಜನ ಆದ್ರೂ ನಾವು ಸೇರಿದೀವಿ ಅಂತಕ್ಕಂಥದ್ದು ಆ, ನಮ್ಮ ಗಮನಕ್ಕಿದೆ.
ಇದು ಯಾರೇ ಧರ್ಮ ಮತ್ತು ಜಾತಿಯ ವಿರುದ್ಧ ಹೋರಾಟ ಅಲ್ಲ, ಇದು ಇದು ಸಂವಿಧಾನವನ್ನು ಉಳಿಸ್ತಕ್ಕಂಥ ಹೋರಾಟ, ಸಂವಿಧಾನವನ್ನು ಎತ್ತಿಡಿತಕ್ಕಂಥ ಹೋರಾಟ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವ ಜಾತಿ ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥವ್ರು ಇವತ್ತು ಈ ಚಳುವಳಿಯಲ್ಲಿ ಬಂದು ಭಾಗವಹಿಸ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಸಂಪೂರ್ಣವಾಗಿ ಗುಲ್ಬರ್ಗ ಬಂದ್ ಆಗಿರ್ತಕ್ಕಂಥದ್ದು. ಇಂಥ ಹಲವಾರು ಕಡೆ ನಿನ್ನೆ ಗದಗನಲ್ಲಿ ಬಂದಾಯಿತು ಮತ್ತು ಗುಜರಾತ್ನಲ್ಲಿ ಬಂದಾಯಿತು, ರಾಜಸ್ಥಾನದಲ್ಲಿ ಚಳವಳಿಗಳು ನಡೆದವು. ಆದರೂ ಕೂಡ ಇಲ್ಲಿವರೆಗೂ ಈ ದೇಶದ ಪ್ರಧಾನಮಂತ್ರಿ ಒಂದು ಕೂಡ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ಚಳವಳಿ ಪ್ರಾರಂಭ, ಈ ಒಂದು ವೇಳೆ ಗೃಹ ಮಂತ್ರಿ ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ ಈ ಚಳವಳಿ ನಿಲ್ಲಲ್ಲ. ನೀವು ಸಂವಿಧಾನಕ್ಕೆ ಮಾತಾಡಿದ್ರೆ, ambedkar ಅವರ ಬಗ್ಗೆ ಮಾತಾಡಿದ್ರೆ ನಿಮಗೆ ಉಳುಗಾಲಿ ಇಲ್ಲ ಅಂತಕ್ಕಂಥದನ್ನ ಇವತ್ತು ಇವತ್ತಿನ ಗುಲ್ಬರ್ಗ ಬಂದ್ನ ಮುಖಾಂತರ ತಮ್ಮ ಮಾಧ್ಯಮದ ಮುಖಾಂತರ ನಾವು ಮೋದಿಯವರನ್ನ ಆಗ್ರಹಿಸ್ತಿದ್ದೇವೆ.
ಮಾನ್ಯ ಪ್ರಧಾನಮಂತ್ರಿಯವರೇ, ಬಾಬಾ ಸಾಹೇಬ್ ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ತಾವು ನಮಸ್ಕರಿಸುವ ಮುಖಾಂತರ ಮತ್ತು ಬಾಬಾ ಸಾಹೇಬ್ ambedkar ಅವರಿಗೆ ಹೂ ಹೂಗುಚ್ಛಗಳನ್ನು ಹಾಕುವುದರ ಮುಖಾಂತರ ಗೌರವವನ್ನು ಸಲ್ಲಿಸ್ತಾ ಇದ್ದೀರಿ. ಆದ್ರೆ ನೀವು ನಾಟಕೀಯವಾಗಿ ಮೂಮೆ ರಾಮ್ ರಾಮ್ ಬಗಲ್ ಮೇ ಮೂಮೆ jai bhim ಬಗಲ್ ಮೇ ಸೂರ್ಯ ಅಂತಕ್ಕಂಥದ್ದನ್ನ ಬಿಟ್ಟು ಕೂಡಲೇ ಏನು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ambedkar ಅವರಿಗೆ ಅವಹೇಳನಕಾರಿಯನ್ನ ಮಾತನಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಅವರಿಗೆ ಕೂಡಲೇ ಕೇಂದ್ರ ಸಂಪುಟ ಸಚಿವರಿಂದ ಅವರನ್ನು ವಜಾಗೊಳಿಸಬೇಕು ಮತ್ತು ಅವರ ಏನು member of parliament M P ಇದ್ದಾರೆ ಅವರ ಸದಸ್ಯತ್ವವನ್ನು ಸಹ ಅಂದ್ರೆ ರದ್ದುಗೊಳಿಸಬೇಕಂತಕ್ಕಂಥ ನಾವು ಒತ್ತಾಯಿಸುತ್ತೇವೆ. ಹಾಗೇನೆ ಮುಂದಿರ್ತಕ್ಕಂಥ ದಿನಗಳಲ್ಲಿ ತಾವು ಏನಾದರೂ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಇನ್ನೂ ಉಗ್ರವಾದ ಸ್ವರೂಪ ಉಗ್ರ ಸ್ವರೂಪವಾದ ಚಳವಳಿಯನ್ನ ಹಮ್ಮಿಕೊಳ್ಳುವುದು ಅನಿವಾರ್ಯ ಅಂತ ಹೇಳಿ ನಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಈ ಒಂದು ಜನಸ್ತೋಮದ ಒತ್ತಾಯ ಏನಂತಂದ್ರೆ, ಯಾವ amit shah ಅವರು ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರ ಬಗ್ಗೆ ಒಂದು ಅವಹೇಳನಕಾರಿ, ಒಂದು ಹಗುರವಾಗಿ ಮಾತನಾಡಿದ್ದಕ್ಕಾಗಿ ತಕ್ಷಣ ಅವರು ತಮ್ಮ ಸಚಿವ ಸ್ಥಾನದಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಆ ಸಂಸತ್ ಭವನದ ಸದಸ್ಯತ್ವಕ್ಕೆ ಸಹಿತ ರಾಜೀನಾಮೆ ಕೊಡಬೇಕು. ಈ ನಿಟ್ಟಿನ ಈ ನಿಟ್ಟಿನಲ್ಲಿ ದೇಶವನ್ನು ಆಳ್ತಕ್ಕಂಥ ಪ್ರಧಾನಮಂತ್ರಿಗಳು ಪ್ರತಿ ಬಾರಿ ತಾವು ಆರಿಸಿ ಬಂದಾಗ ಏನು ಪಾರ್ಲಿಮೆಂಟಿನ ಒಂದು ಮೆಟ್ಟಲಿಗೆ ನಮಸ್ಕಾರ ಮಾಡುವುದರ ಒಂದು ಗೋಮುಖ ವ್ಯಾಘ್ರದ ಒಂದು ಮುಖವಾಡ ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಈ ರಾಜ್ಯಕ್ಕೆ, ಈ ದೇಶಕ್ಕೆ ತೋರಿಸಿಕೊಟ್ಟಿದೆ. ಅದಕ್ಕಾಗಿ ಮಾನ್ಯ ಪ್ರಧಾನಮಂತ್ರಿಗಳು ತಕ್ಷಣ ಇಂಥ ಒಬ್ಬ ಆ, ಏನು ಅವಿವೇಕಿ ಗೃಹ ಮಂತ್ರಿ amit shah ಅವರನ್ನು ತಕ್ಷಣ ತಮ್ಮ ಸಚಿವ ಸಂಪುಟದಿಂದ ರಾಜೀನಾಮೆ ತೆಗೆದುಕೊಂಡು ಸಂಸತ್ ಸದಸ್ಯತ್ವಕ್ಕೂ ಸಹಿತ ರಾಜೀನಾಮೆ ತೆಗೆದುಕೊಳ್ಬೇಕು ಅಂತೇಳಿ ನಾವು ಈ kalaburagi ಜಿಲ್ಲೆಯ ಒಂದು ವತಿಯಿಂದ ಎಲ್ಲಾ ಶೋಷಿತ, ದಲಿತ, ಹಿಂದುಳಿದ ಎಲ್ಲಾ ವರ್ಗದವರ ಉಸಿರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರ ಅಭಿಮಾನಿಗಳು ನಾವು ಒತ್ತಾಯಿಸ್ತಾ ಇದ್ದೇವೆ.
पाताल पाताल एक करेंगे, योगी को ढूंढ के मारेंगे, पाताल पाताल एक करेंगे, योगी को ढूंढ के मारेंगे। जय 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 भीम, जय भीम, जय भीम, जय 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 भीम, जय भीम, जय भीम।
ಇಂದು ಈ ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಬ್ಬ ಅಮಿತ್ ಶಾ ನಿಜವಾಗ್ಲೂ ಕೂಡ ಅವಿವೇಕಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತೇಳಂದ್ರೆ ಒಂದು ಕೊಲೆ ಆರೋಪಿಗಳಲ್ಲಿ ಆರೋಪಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ರಾಜ್ಯದಲ್ಲಿ ತಡಿಪಾರಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಂದು ಸಂಸದನಾಗಿ ಈ ದೇಶದ ಗೃಹ ಸಚಿವನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥದ್ದು ಮರೆತಿದ್ದಾರೆ. ಅದ ಕಾರಣಕ್ಕಾಗಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ನಿಜವಾಗ್ಲೂ ಕೂಡ ಈ ಹೋರಾಟ ಯಾವ ರೀತಿ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ನಾವು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದಿದ್ದೀವಿ ಏನಂದ್ರೆ, ಬ್ರಿಟಿಷರನ್ನ ಈ ದೇಶದಿಂದ ಓಡಿಸ್ಬೇಕಾದ್ರೆ ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಹಿಂದೂ, ಮುಸ್ಲಿಂ, ಸಿಖ್, ಸಾಯಿ ಎಲ್ಲಾ ಜಾತಿ ಜನಾಂಗದವರು ಕೂಡ ಒಳಗೊಂಡು ದೊಡ್ಡ ಪ್ರಮಾಣದಲ್ಲಿ ಚಳವಳಿಗಳನ್ನೇ ರೂಪಿಸುವ ಮುಖಾಂತರ ತಮ್ಮ ಪ್ರಾಣ ಬಲಿದಾನ ಕೊಟ್ಟಿರ್ತಕ್ಕಂಥ ಹೋರಾಟವನ್ನ ನಾವು ಕೇಳಿದ್ದೀವಿ. ಆದ್ರೆ ಅದರ ಮುಂಚು ಮುಂಚೂಸೂಚ ಮುನ್ಸೂಚನೆಯಾಗಿ ಈ ದೇಶದಲ್ಲಿ ಏನು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ ಜಗಳವನ್ನು ಉಂಟು ಮಾಡಬೇಕು, ಭೇದ ಭಾವಗಳನ್ನು ಉಂಟು ಮಾಡಬೇಕು ಅಂತಕ್ಕಂಥ ಈ ಅಮಿತ್ ಶಾ ಅವರನ್ನ ಹೇಳಿಕೆ ಆಗಿರ್ಬೋದು, ಈ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತಕ್ಕಂಥ ಏನು ಷಡ್ಯಂತ್ರವನ್ನ ನಿರೂಪಿಸಿರ್ತಕ್ಕಂಥ ಬಹಳಷ್ಟು ಮುಖಂಡರುಗಳ ಅವರಿಗೆ ಎಚ್ಚರಿಕೆ ಗಂಟೆಯಾಗಿದೆ. ಬರುವಂತ ದಿನಗಳಲ್ಲಿ ಈ ಸಂವಿಧಾನವನ್ನ ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು, ಈ ದೇಶವನ್ನ ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರ ಒಂದು ಕರ್ತವ್ಯವಿದೆ. ಆ ಕರ್ತವ್ಯ ನಾವು ಚಾಚು ತಪ್ಪದೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಸಂಜೆ ಈ ಒಂದು ಏನು ಅವರಿಗೆ ಸೂಚನೆಯನ್ನ ನೀಡಿದ್ದೀವಿ.
ಒಬ್ಬ ಗೃಹ ಮಂತ್ರಿಯಾಗಿ ಈ ದೇಶವನ್ನ ಕಾಪಾಡ್ತಕ್ಕಂಥ, ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಜವಾಬ್ದಾರಿತ, ಅದು ಸಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು, ಅಲ್ಲಿ ಧರ್ಮ, ಜಾತಿ, ಪಂಥ ಇದನ್ನ ಮೀರಿ ಅವ್ರು ಇರಬೇಕಾಗಿತ್ತು. ಆದ್ರೆ ಇಂಥ ಸಂದರ್ಭದಲ್ಲಿ ಅವರು ಬಾಬಾ ಸಾಹೇಬರನ್ನ ಅವಹೇಳನ ಮಾಡೋದ್ರ ಮುಖಾಂತರ ಈ ದೇಶದ ಲಕ್ಷಾಂತರ ಜನರ ಎದೆಯಲ್ಲಿ ಏನು ಅವರ ಒಂದು ಸ್ವಾಭಿಮಾನದ ಕಿಚ್ಚಿತ್ತು, ಇವತ್ತು ಇಡೀ ದೇಶದಲ್ಲಿ ಆ ಕಿಚ್ಚನ್ನ ಮತ್ತೆ ಅವರು ಎಬ್ಬಿಸಿದ್ದಾರೆ. ಆದ್ರಿಂದ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೀನಿ, ಈ ಕಿಚ್ಚು ಇಡೀ ದೇಶಾದ್ಯಂತ ಹರಡೋಕ್ಕಿಂತ ಮುಂಚೆನೆ ಅವರು ಈ ದೇಶದ ಲಕ್ಷಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳನ್ನ ಕ್ಷಮೆ ಕೋರ್ಬೇಕು. ಕ್ಷಮೆ ಕೋರೋದ್ರ ಮುಖಾಂತರ ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಅವರು ಮುಂದಾಗಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಯಾಕೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina dot com ಜೊತೆಗೆ ಈ ಹೊಸಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.